Hi, welcome back to YouTube channel Mahakali Kairuchiಗೆ ಸ್ವಾಗತ. ನಾನು ಪ್ರೇಮ. ನೋಡಿ, ಮೊನ್ನೆ ಮಾವಿನಕಾಯಿ ಮೆಣಸ್ಕಾಯಿ ಮಾಡಿದ್ನೆಲ್ಲ, ತುಂಬ ಚೆನ್ನಾಗಿತ್ತು, ತುಂಬ ಇಷ್ಟ ಆಗಿತ್ತು ನಿಮಗೂ ಕೂಡ. ಎಲ್ಲರೂ ಅದನ್ನು ನೋಡಿ ಸಪೋರ್ಟ್ ಮಾಡಿದ್ದೀರಿ. ಈಗ ಪೈನಾಪಲ್ ಮೆಣಸ್ಕಾಯಿ ಮಾಡ್ತಾಯಿದ್ದೀನಿ ಅನ್ನಕ್ಕೆ ಸೈಡ್ ಡಿಶ್ ಆಗಿ ತುಂಬ ಚೆನ್ನಾಗಿರುತ್ತೆ. ಈಗ ಮದುವೆ ಮನೆಗಳಲ್ಲಿ ಏನೇ ಫಂಕ್ಷನ್ ಮಾಡಿದರೂ ಇದನ್ನು ಮೆಣಸ್ಕಾಯಿ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪೈನಾಪಲನ್ನು ಈ ಥರ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ. ಏನು ಮುಳ್ಳಿದ್ರೂ ಪರವಾಗಿಲ್ಲ ಫ್ರೆಂಡ್ಸ, ಅದೇನು ಏನಾಗಲ್ಲ. ಈ ಥರ ಇದನ್ನು ನಾನು ಈ ಥರ ರೌಂಡ್ ಮಾಡಿ ಕಟ್ ಮಾಡಿ ಎಲ್ಲವನ್ನು ಇದೇ ಥರ ಇಟ್ಕೋತೇನೆ ಫ್ರೆಂಡ್ಸ. ತೋರಿಸ್ತೇನೆ ಮುಂದೆ ನೋಡಿ. ಇಲ್ಲಿ ಈ ಥರ ಈಗ ಎಲ್ಲ ಕಟ್ ಮಾಡಿದ್ದೇನೆ. ಇದನ್ನೀಗ ಸಣ್ಣ ಸಣ್ಣದಾಗಿ ಪೀಸ್ಗಳನ್ನಾಗಿ ಮಾಡ್ಕೋಬೇಕಾಗತ್ತೆ ನಾವು. ನಮಗೆ ಯಾವ ಸೈಜಲ್ಲಿ ಪೀಸ್ ಬೇಕು ನೋಡಿ. ನಾನು ಈ ಸೈಜಲ್ಲಿ ಈಗ ಪೀಸ್ ಮಾಡಿ ಇಟ್ಕೋತೇನೆ ಫ್ರೆಂಡ್ಸ್. ಇದೇ ಥರ ಈಗ ಎಲ್ಲವನ್ನು ಕಟ್ ಮಾಡಿ ಒಂದು ಪ್ಲೇಟಿಗೆ ಹಾಕೊಂಡ್ಬಿಡ್ತೇನೆ. ನೋಡಿ, ಇಲ್ಲಿ ಇಷ್ಟು ಈಗ ಸಣ್ಣದು ನೋಡಿ, ಈ ಥರ ಈಗ ತುಂಡು ಮಾಡಿ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ, ಇಷ್ಟು ಸಣ್ಣದಾಗಿ. ಈಗ ಇದನ್ನು ಕುದಿಲಿಕ್ಕಿಡ್ತೇನೆ ನೋಡಿ. ಇಲ್ಲಿ ಕುದಿಲಿಕ್ಕಿಟ್ಟೆ ಫ್ರೆಂಡ್ಸ. ಒಂದು ಸಣ್ಣ ಗ್ಲಾಸಿಂದ ಇದಕ್ಕೆ ಸ್ವಲ್ಪನೇ ನೀರು ಹಾಕ್ತೇನೆ, ಜಾಸ್ತಿ ಏನು ಬೇಡ, ಒಂದು ಅರ್ಧ ಗ್ಲಾಸ್ನಷ್ಟು ಹಾಕಿದ್ದೇನೆ ನೀರು. ನೋಡಿ, ಒಂದು ಸಣ್ಣದು ಒಂದು ತುಂಡು ಬೆಲ್ಲ ಕೂಡ ಹಾಕ್ತಾ ಇದ್ದೀನಿ ಇದರಲ್ಲೇನೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇದಕ್ಕೆ ಹಾಕ್ತಾ ಇದ್ದೀನಿ ನೋಡಿ. ಇದಕ್ಕೆ ಸ್ವಲ್ಪ ಅರಿಶಿನ ಹುಡಿ ಕೂಡ ಹಾಕ್ತಾ ಇದ್ದೀನಿ ಕುದಿಯುವಾಗಲೇ ನೀರಿಗೇನೆ. ನೋಡಿ, ಒಂದು ಕಾಯಿ ಮೆಣಸನ್ನ ಉದ್ದ ಸೀಳಿ ಹಾಕ್ತೇನೆ ಕುದಿಯುವಾಗಲೇ ಫ್ರೆಂಡ್ಸ್. ಈಗ ಇದು ಕುದೀಲಿ, ಇದು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 5-6 ನಿಮಿಷ ಕುದ್ರೆ ಸಾಕು. ಬೆಲ್ಲ ಕರಗಿದ್ರೆ ನಮಗೆ ಬೆಲ್ಲ ಕರಗಬೇಕು, ಇದು ಕುದಿಬೇಕು. ಅಷ್ಟರಲ್ಲಿ ನಾನು ಈ ಕಡೆಗೆ ಮಸಾಲೆನ ರೆಡಿ ಮಾಡ್ಕೋತೇನೆ. ಇದು ಕುದೀಲಿ ನೋಡಿ. ಆ ಕಡೆ ಪೈನಾಪಲ್ ಕುದಿಯೋ ಅಷ್ಟರಲ್ಲಿ ಇಲ್ಲಿ 1 ಟೇಬಲ್ ಸ್ಪೂನ್ ಅಷ್ಟು ಉದ್ದಿನ ಬೇಳೆನ ಹಾಕೊಂಡಿದ್ದೇನೆ. ಇದನ್ನೀಗ ಚೆನ್ನಾಗಿ ನಾವು ಫ್ರೈ ಮಾಡಬೇಕು. ಎಣ್ಣೆ ಅಂತೂ ಹಾಕ್ಲಿಕ್ಕೆ ಹೋಗಬೇಡಿ, ಹಾಗೆ ನಾವು ಚೆನ್ನಾಗಿ ಫ್ರೈ ಮಾಡಬೇಕಾಗತ್ತೆ ಫ್ರೆಂಡ್ಸ್. ನೋಡಿ, ಈ ಥರ ನೋಡಿ, ಇದು ಸ್ವಲ್ಪ ಫ್ರೈ ಆಗಿದೆ. ಅಷ್ಟರಲ್ಲಿ 1 ಟೇಬಲ್ ಸ್ಪೂನ್ ಅಷ್ಟು ಕಪ್ಪು ಇದನ್ನ ಹಾಕಿದ್ದೇನೆ, ಎಳ್ಳು. ಅದನ್ನು ಕೂಡ ಈಗ ನಾನು ಫ್ರೈ ಮಾಡ್ಕೋತೇನೆ ಕಪ್ಪು ಎಳ್ಳನ್ನು ಚೆನ್ನಾಗಿ. ನೋಡಿ, ಈಗ ಚೆನ್ನಾಗಿ ಎರಡೂ ಫ್ರೈ ಆಗಿದ್ದಾವೆ ಫ್ರೆಂಡ್ಸ್. ಎರಡನ್ನು ನಾನೀಗ ಒಂದು ಪ್ಲೇಟಿಗೆ ಹಾಕೊಂಡ್ಬಿಡ್ತೇನೆ. ಇದು ಆರ್ಲಿ, ಈಗ ಚೆನ್ನಾಗಿ ಆರಬೇಕು ಎರಡೂ ಕೂಡ. ಹಾಗೆ ಇಲ್ಲಿ ಇದೇ ಬಾಣಲಿಗೆ ನೋಡಿ, ಒಂದು 5 ಬ್ಯಾಡಗಿ ಮೆಣಸನ್ನ ಈ ಥರ ತುಂಡು ಮಾಡಿ ಹಾಕೋತೇನೆ. ಅದು ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ಮಿಕ್ಸಿಗೆ ಹಾಕ್ತೀವಲ್ಲ, ಅದಕ್ಕಾಗಿ ನೋಡಿ, ಇದು ಕೂಡ ಫ್ರೈ ಆಗಲಿ ಚೆನ್ನಾಗಿ.
ನೋಡಿ, ಇದು ಕೂಡ ಫ್ರೈ ಆಯಿತು. ಈಗ ಇಲ್ಲಿ ಅದೇ ಪ್ಲೇಟಿಗೆ ತಕ್ಕೋತೇನೆ. ಇದು ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಮಿಕ್ಸಿಯಲ್ಲಿ ರುಬ್ಕೋತೇನೆ. ನೋಡಿ, ಇದು ಈಗೆಲ್ಲ ತಣ್ಣಗಾಗಿದೆ ಫ್ರೆಂಡ್ಸ್. ಇದಕ್ಕೆ ನಾನು ಒಂದು ಹಸಿದು ಒಂದು ಅರ್ಧ ಹೋಳು ಫ್ರೆಶ್ ತೆಂಗಿನಕಾಯಿ ತೊಗೊಂಡಿದ್ದೆ, ತುರಿಲಿಕ್ಕೆ ಆಗಲಿಲ್ಲ ಅಂಥೇಳಿ ಹಾಗೆ ಮಿಕ್ಸಿ ಮಾಡಿಟ್ಕೊಂಡೆ. ಅದಕ್ಕೆ ನಾನೀಗ ಇದು ಏನು ಫ್ರೈ ಮಾಡಿದ್ನಲ್ಲ ಅದೆಲ್ಲವನ್ನು ಇದಕ್ಕೆ ಸೇರಿಸ್ಕೋತೇನೆ. ನೋಡಿ, ಇಲ್ಲಿಗ ಇದಕ್ಕೆ ಸೇರಿಸ್ಬೇಕು, ಚೆನ್ನಾಗಿರುತ್ತೆ. ನೋಡಿ, ಇದಕ್ಕೆ ಸ್ವಲ್ಪ ಇಲ್ಲಿ ನೀರು ಕೂಡ ಸೇರಿಸ್ತಾ ಇದ್ದೀನಿ. ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ನೀರು ಸೇರಿದ ನಾನು ನೈ ರುಬ್ತೇನೆ. ನೋಡಿ, ಇಲ್ಲಿ ಈ ಹದದಲ್ಲಿ ನಾನೀಗ ರುಬ್ಬಿದ್ದೇನೆ. ರುಬ್ಬಿರುವಂಥ ಮಸಾಲೆನ ನೋಡಿ ಇಲ್ಲಿ ರೆಡಿ ಆಗ್ತಾ ಇದೆ. ಈ ಕಡೆ ಕೂಡ ಕುದ್ದಿದೆ. ಈಗ ಬೆಲ್ಲ ಎಲ್ಲ ಉಪ್ಪು ಎಲ್ಲ ಕರಗಿದೆ ಫ್ರೆಂಡ್ಸ್. ಒಂದು ಮೆಣಸಿನ್ಕಾಯಿ ಹಾಕಿದ್ದೆ, ಅದು ಕೂಡ ಎಲ್ಲ ಇದಾಗಿದೆ. ಇದು ಈಗ ಬೆಂದಿದೆ ಇಲ್ಲ ಇಲ್ಲಿ ಚೆಕ್ ಮಾಡ್ಕೊಳ್ಳಿ, ಕರೆಕ್ಟಾಗಿ ಬೆಂದಿದೆ ನೋಡಿ. ಇಷ್ಟು ಬೆಂದರೆ ಸಾಕು ನಮಗೆ. ಇದಕ್ಕೆ ಈಗ ರುಬ್ಬಿರುವಂಥ ಮಿಶ್ರಣ ಹಾಕ್ತೇನೆ. ಇದಕ್ಕೆಲ್ಲವನ್ನು ಹಾಕ್ಕೊಳ್ಳಿ. ನಿಮಗೆ ಇನ್ನೂ ಸ್ವಲ್ಪ ನೀರು ಬೇಕಂದ್ರೂ ನೀರು ಕೂಡ ಆ್ಯಡ್ ಮಾಡ್ಕೋಬೋದು. ನೋಡಿ, ಈಗ ನೋಡಿ, ಇದನ್ನೆಲ್ಲ ಈಗ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ತೇನೆ. ಇದರೊಟ್ಟಿಗೆ ಇದು ಮಿಕ್ಸ್ ಆಗಿ ಹೊಂದ್ಕೋಬೇಕು, ಮತ್ತು ಕುದಿಸ್ಕೋಬೇಕಾಗತ್ತೆ. ನಾನು ಇನ್ನೊಂದು ಸ್ವಲ್ಪ ಇದಕ್ಕೆ ನೀರು ಆ್ಯಡ್ ಮಾಡ್ಕೋತೇನೆ. ಈಗ ಮಿಕ್ಸಿ ಜಾರಲ್ಲಿ ಏನು ನಾವು ಮಸಾಲೆ ರುಬ್ಬಿದೆಯಲ್ಲ ಅದಕ್ಕೆ ಸ್ವಲ್ಪ ನೀರು ಹಾಕಿ ಅಲುಗಾಡಿಸಿ ಇದಕ್ಕೆ ಹಾಕೋತೇನೆ. ನೋಡಿ, ಈಗ ಮಸಾಲೆ ಎಲ್ಲ ಮಿಕ್ಸ್ ಆಗಿದೆ. ಇದು ಈಗ ಚೆನ್ನಾಗಿ ಕುದಿಬೇಕು. ಒಂದು 6ರಿಂದ 7 ನಿಮಿಷದವರೆಗೂ ಚೆನ್ನಾಗಿ ಇದು ಕುದೀಲಿ. ನೋಡಿ, ಒಂದು 3ರಿಂದ 4 ನಿಮಿಷ ಇದು ಕುದ್ದ ಮೇಲೆ ಇದಕ್ಕೆ ಸ್ವಲ್ಪ ಶೇಂಗಾ, ನಿಮಗೆ ಎಷ್ಟು ಬೇಕು ನೋಡಿಕೊಂಡು ಹಸಿ ಶೇಂಗಾನ ಹಾಕ್ಕೊಳ್ಳಿ. ಎಣ್ಣೆಯಲ್ಲಿ ಫ್ರೈ ಎಲ್ಲ ಮಾಡ್ಲಿಕ್ಕೆ ಹೋಗಬೇಡಿ, ಡೈರೆಕ್ಟ್ ಹಾಗೇ ಹಾಕ್ಬೋದು. ಇದು ಪೈನಾಪಲ್ ಕುದಿಯುವಾಗಲೇ ಹಾಕ್ಬೋದಿತ್ತು ಅಂತೇಳಿ ನೀವು ಕೇಳ್ಬೋದು. ಇಲ್ಲ, ತುಂಬಾ ಕುದ್ದುಬಿಟ್ರೆ ಅಷ್ಟೊಂದು ಚೆನ್ನಾಗಿ ಕಾಣಲ್ಲ ಅವು, ಬಾಯಲ್ಲಿ ಸಿಗಬೇಕು ನಮಗೆ, ಆವಾಗ ಟೇಸ್ಟಿಯಾಗಿ ಇರ್ತವೆ. ಅದಕ್ಕಾಗಿ ಮಿಡ್ಲಲ್ಲಿ ನಮಗೆ 50% ಅವು ಕುದ್ರೆ ಸಾಕು ಶೇಂಗಾ. ಈಗ ಕುದೀಲಿ. ನೋಡಿ, ಈಗ ರೆಡಿಯಾಗಿದೆ ಇದು. ಇದಕ್ಕೊಂದು ಒಗ್ಗರಣೆ ಕೊಟ್ಟರೆ ಆಯಿತು. ನೋಡಿ ಎಷ್ಟು ಚೆನ್ನಾಗಿದೆ. ಈಗ ನೀವು ಉಪ್ಪು ಖಾರ ಚೆಕ್ ಮಾಡ್ಕೊಳ್ಳಿ, ಬೇಕಾದರೆ ಮತ್ತೆ ಮೇಲೆ ಹಾಕ್ಕೊಳ್ಳಿ ಚಿಲ್ಲಿ ಪೌಡರು, ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳಿ. ನಾನು ಹಾಕಿರೋ ಮೆಜರ್ಮೆಂಟ ಕರೆಕ್ಟಾಗಿದೆ. ಉಪ್ಪು ಬೇಡ ಇದಕ್ಕೆ, ಖಾರ ಬೇಡ, ಏನೂ ಬೇಡ ಫ್ರೆಂಡ್ಸ. ಇದಕ್ಕೆ ಒಂದು ಒಗ್ಗರಣೆ ಕೊಟ್ಟರೆ ಅಂತ ಇನ್ನು ತುಂಬ ಚೆನ್ನಾಗಿರುತ್ತೆ. ಪೈನಾಪಲ್ ಕಾಯಿ ಮೆಣಸು ಮಾಡೋಣ ಬನ್ನಿ. ನೋಡಿ, ಇಲ್ಲಿ ಚಿಕ್ಕದೊಂದು ಬಾಣಲಿ ಇಟ್ಕೊಂಡಿದ್ದೇನೆ. ಅದಕ್ಕೆ ನಾನು 1-1.5 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕೋತೇನೆ. ಎಣ್ಣೆ ಏನೋ ಜಾಸ್ತಿ ಬೇಕಾಗಲ್ಲ ಇದಕ್ಕೆ. ಎಣ್ಣೆ ಕಾಯಲಿ.
ಅದಕ್ಕೆ ಈಗ ನೋಡಿ, ಎಣ್ಣೆ ಕಾದಿದೆ. ಅಷ್ಟರಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಾಸಿವೆ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕ್ತೇನೆ. ಮತ್ತು ಒಂದು ಬ್ಯಾಡಗಿ ಮೆಣಸನ್ನು ಈ ಥರ ತುಂಡು ಮಾಡಿ ಹಾಕ್ತಾಯಿದ್ದೀನಿ ನೋಡಿ. ಇಡೀ ಹಾಕಿದರೆ ಚೆನ್ನಾಗಿರಲ್ಲ, ಈ ಥರ ತುಂಡು ಮಾಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಇದಕ್ಕೆ ಇಂಗನ್ನು ಕೂಡ ಹಾಕ್ಕೊಳ್ಳಿ. ಸ್ವಲ್ಪ ಇಂಗು ಕೂಡ, ಇಂಗು ಹಾಕಿದ್ರೇ ತುಂಬ ಚೆನ್ನಾಗಿರುತ್ತೆ ಇದಕ್ಕೆ. ನೋಡಿ ಪರಿಮಳ ನೋಡಿ, ಇಂಗಿಂದ ಎಷ್ಟು ಚೆನ್ನಾಗಿ ಬರ್ತಾ ಇದೆಯಲ್ಲ. ಈಗ ರೆಡಿಯಾಗಿದೆ, ಒಗ್ಗರಣೆ ಹಾಕ್ಕೊಂಡು ಬನ್ನಿ. ನೋಡಿ, ಈಗ ಒಗ್ಗರಣೆ ಹಾಕ್ತೇನೆ. ನೋಡಿ ಎಷ್ಟು ಚೆನ್ನಾಗಿ ಒಂದು ಒಗ್ಗರಣೆ ಹಾಕಿದ ಮೇಲೆ ಪರಿಮಳ ಬರುತ್ತೆ ಇದರದ್ದು, ತುಂಬ ಚೆನ್ನಾಗಿ ಪರಿಮಳ ಬರುತ್ತೆ. ಈಗ ಇದನ್ನೆಲ್ಲವನ್ನು ಮಿಕ್ಸ್ ಮಾಡಿಬಿಡ್ತೇನೆ ಒಂದು ಸತಿ. ನೋಡಿ, ಈಗ ರೆಡಿಯಾಗಿದೆ. ನಾನು ಇದನ್ನು ಗ್ಯಾಸನ್ನು ಆಫ್ ಮಾಡ್ಕೊಂಡ್ಬಿಡ್ತೀನಿ. ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದನ್ನು ಮದುವೆ ಮನೆಯಲ್ಲೆಲ್ಲ ಈ ಥರ ಗೊಜ್ಜು ಮಾಡಿ ನಮಗೆ ಇಷ್ಟೀಟೆ ಬಡಿಸ್ತಿರ್ತಾರಲ್ಲ, ಒಂದೇ ಟೇಬಲ್ ಸ್ಪೂನಷ್ಟು, ಅವಾಗ ಇನ್ನೂ ತಿನ್ಬೇಕನ್ಸುತ್ತೆ. ಈ ಥರ ನಾವೇ ಮನೆಯಲ್ಲಿ ಮಾಡ್ಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ. ಈಗ ರೆಡಿಯಾಗಿದೆ ಇದು ಫ್ರೆಂಡ್ಸ, ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ.